Andhra Pradesh, Amravati, Arunachal Pradesh, Assam, Dispur, Bihar, Patna, Chhattisgarh, Raipur, Goa, G Gujarat, Gandhinagar, Haryana, Chandigarh, Karnataka, Bengaluru.
ಸಾಮಾನ್ಯವಾಗಿ ಮೂರು ವರ್ಷದ ಮಗು ತನ್ನ ಪೋಷಕರ ಹೆಸರನ್ನ ಸರಿಯಾಗಿ ಉಚ್ಚರಿಸಲು ತೊದಲುತ್ತೆ. ಆದರೆ ಮೈಸೂರಿನ ಮೂರು ವರ್ಷದ ಬಾಲಕಿ ತನ್ನ ನೆನಪಿನ ಶಕ್ತಿಯಿಂದಲೇ ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾಳೆ. ಹಾಗಾದ್ರೆ ಆ ಬಾಲಕಿ ಯಾರು, ಅವಳು ಮಾಡಿರುವ ದಾಖಲೆ ಏನು ಅಂತ ಹೇಳ್ತೀವಿ ಕೇಳಿ.
A for Russia, B for Brazil, C for Colombia, D for Denmark, E for Egypt, F for France, G for Germany, H for Hungary, I for India, J for Japan, K for Korea, Lebanon, M for Mexico, N for Nepal, O for Oman, P for Pakistan, Q for Qatar, R for Russia, S for South Africa, T for Turkey, U for Ukraine, V for Vietnam, W for Wales, no country, letter X, Y for Japan, Z for Zimbabwe.
Gayathripuram ನಿವಾಸಿ ದಿವ್ಯಾ ಮತ್ತು ಸ್ಯಾಮುವಲ್ ದಂಪತಿಯ ಮೂರು ವರ್ಷದ ಹತ್ತು ತಿಂಗಳ ಪುತ್ರಿ ಸಲೋಮಿ ಸ್ತುತಿ ತನ್ನ ಅಸಾಧಾರಣ ನೆನಪಿನ ಶಕ್ತಿಯಿಂದ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾಳೆ.
Prathama, Dvitiya, Tritiya, Chaturthi, Panchami, Shashti, Saptami, Ashtami, Navami, Dashami. There are fifty states in America: Alabama, Alaska, Arizona, Arkansas, California, Colorado, Connecticut, Delaware, Florida, Georgia, Hawaii, Idaho, Illinois, Indiana, Iowa, Kansas, Kentucky, Louisiana, Maine, Maryland, Massachusetts, Michigan, Minnesota, Mississippi, Missouri, Montana, Nebraska, Nevada, Hampshire, New Jersey, New Mexico, New York, North Carolina, North Dakota, Ohio, Oklahoma, Oregon, Pennsylvania.
Salomi Stuti English ಅಕ್ಷರಮಾಲೆಯ ಎಯಿಂದ ಝೆಡ್ ವರೆಗಿನ ದೇಶಗಳ ಹೆಸರುಗಳನ್ನ, ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳನ್ನ ಏಳು ಭಾಷೆಗಳಲ್ಲಿ ಸರಾಗವಾಗಿ ಹೇಳ್ತಾಳೆ. ಇದರ ಜೊತೆಗೆ ಭಾರತದ ಎಲ್ಲ ರಾಜ್ಯಗಳ ರಾಜಧಾನಿಗಳು, ಅಮೆರಿಕ ಸಂಯುಕ್ತ ಸಂಸ್ಥಾನದ ಐವತ್ತು ರಾಜ್ಯಗಳ ಹೆಸರುಗಳು, ಎಲ್ಲ ಗ್ರಹಗಳ ಹೆಸರುಗಳು ಮತ್ತು ಏಳು ಖಂಡಗಳ ಹೆಸರುಗಳನ್ನ ತಪ್ಪಿಲ್ಲದೆ ಉಲ್ಲೇಖಿಸುತ್ತಾಳೆ.
ಸರ್, ಅವಳಿಗೆ ಮೆಮೊರಿ ಪವರ್ ದೇವ್ರ ಚೆನ್ನಾಗಿದೆ. ಸೊ ಅದಕ್ಕೆ ಅಂತ ನಾವು ನಾವು ಟ್ರೈ ಮಾಡಿಸಿದ್ವಿ. India states with capital city ಹೇಳ್ತಾಳೆ, ಎಲ್ಲ ಟ್ವೆಂಟಿ ಏಯ್ಟ್ ಸ್ಟೇಟ್ಸ್ದು. ಅದ್ರ ಜೊತೆಗೆ ಯು ಎಸ್ ಎದು ಫಿಫ್ಟಿ ಸ್ಟೇಟ್ಸ್ ಹೇಳ್ತಾಳೆ. A to Z country names ಹೇಳ್ತಾಳೆ. ಒನ್ ಟು ಟೆನ್ ಸೆವೆನ್ ಲ್ಯಾಂಗ್ವೇಜಸಲ್ಲಿ ಹೇಳ್ತಾಳೆ. ಮತ್ತು ಏನೋ ಪ್ಲಾನೆಟ್ಸ್ ನೇಮ್ಸ್ ಹೇಳ್ತಾಳೆ, ಕಾಂಟಿನೆಂಟ್ ನೇಮ್ಸ್ ಹೇಳ್ತಾಳೆ. ಇದಿಷ್ಟು ಒಟ್ಟಿಗೆ ಮಾಡಿರೋದ್ರಿಂದ ಅವಳಿಗೆ ಯಂಗೆಸ್ಟ್ ಅಚೀವರ್ ಅಂತ ಅವಾರ್ಡ್ ಸಿಕ್ಕಿದೆ ಸರ್. ಇಲ್ಲ ಸರ್, ಇದು ಮನೇಲೆ ಅವ್ರ ಅತ್ತೆ ಹೇಳ್ಕೊಟ್ರು.
ಈ ಸಾಧನೆಯ ವಿಶೇಷವೆಂದರೆ ಇವಳು ಯಾವುದೇ ಔಪಚಾರಿಕ ತರಬೇತಿಗೆ ಹೋಗದೆ ಮನೆಯಲ್ಲೇ ಸೋದರ ಅತ್ತೆಯಿಂದ ಕಲಿತಿದ್ದಾಳೆ. ಪ್ರತಿದಿನ ಮನೆಯಲ್ಲಿ ನಡೆದ ಕಲಿಕೆಯಿಂದ ಸಲೋಮಿ ಈ ಅಪೂರ್ವ ಸಾಮರ್ಥ್ಯವನ್ನ ಬೆಳೆಸಿಕೊಂಡಿದ್ದಾಳೆ.
Akal, שתיים, שלוש, ארבע, חמש, שש, שבע, שמונה, תשע, עשרה. واحد، اثنان، ثلاثة، أربعة، خمسة، ستة، سبعة، سبعة، ثمانية، تسعة، عشرة.
ಚಿಕ್ಕ ವಯಸ್ಸಿನಲ್ಲಿ ಇಂತಹ ಸಾಧನೆ ಮಾಡಿರುವ ಈ ಬಾಲಕಿ ಭವಿಷ್ಯದಲ್ಲಿ ಇನ್ನಷ್ಟು ದಾಖಲೆಗಳನ್ನ ತನ್ನದಾಗಿಸಿಕೊಳ್ಳಲಿ ಎಂಬುದು ಎಲ್ಲರ ಆಶಯ. ಸಲೋಮಿಯ ಈ ಪ್ರತಿಭೆ ಮೈಸೂರಿಗೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಹೆಮ್ಮೆ ತಂದಿದೆ.